ತಗೋಬೇಕಾಗಿದ್ರೆ ಯಾವ್ದು ಅನುದಾನಿತ ಕಾಲೇಜುಗಳಲ್ಲಿ ಯಾಕೆ ನೇಮಕ ಮಾಡ್ಕೊಂಡ್ರಿ? ಬರೀ ಮಾಸ್ಟರ್ MA ಆದವ್ರನ್ನ ಈಗೂ ಕೂಡ ಏನು ಸೇವೆ ಸಲ್ಲಿಸ್ತಾ ಇದ್ದಾರೆ, ಅವ್ರನ್ನ ಯಾಕೆ ತಗೊಂಡ್ರಿ? ಈ ದ್ವಂದ್ವ ನಿಲುವುಗಳನ್ನ ಉನ್ನತ ಶಿಕ್ಷಣ ಇಲಾಖೆ ದಯಮಾಡಿ ಕೈ ಬಿಡ್ಬೇಕು. ಇದರಿಂದ ದೊಡ್ಡ ಸರ್ಕಾರಕ್ಕೆ ಒಂದು ಒಳ್ಳೆ ಕೆಲಸವನ್ನ ಮಾಡಿದರೆ ನಾನು ಅಭಿನಂದಿಸ್ತೇನೆ. ಯಾಕಂದ್ರೆ ಏಕಾಏಕಿ ತತ್ಕ್ಷಣ ಈ ಒಂದು 6,500ರಿಂದ 7,000 ಜನ ಅತಿಥಿ ಉಪನ್ಯಾಸಕರು ಹೊರಗಡೆ ಹೋದ್ರೆ ಇದರ ಜವಾಬ್ದಾರಿ ಯಾರು? ನನ್ನ ನಂಬಿಕೆ ಇದೆ, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಒಂದು ಸಾಮಾಜಿಕ ನ್ಯಾಯಕ್ಕೆ ನ್ಯಾಯ ಒದಗಿಸ್ತಾರೆ ಅನ್ನುವಂತ ಭರವಸೆ ಇದೆ. ಆ ಭರವಸೆಯಿಂದಲೇ ಇಷ್ಟು ಇದು ಬಹಳಷ್ಟು ವರ್ಷಗಳಿಂದ ಸುಮಾರು 10-12 ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂತ ಬಂದಿದ್ದೇವೆ. ಏಕಾಏಕಿಯಾಗಿ ಇವತ್ತಿನ ದಿವಸ ಅದನ್ನ ಕೈ ಬಿಡ್ತಾರಂತಂದ್ರೆ ಬಹಳ ಎಲ್ರಿಗೂ ಕೂಡ ಒಂದು ಬೇಜಾರದ ಸಂಗತಿಯಾಗಿದೆ. ಈ ನಮ್ಮ ನೋಡಿ ಎಷ್ಟೋ ಜನ ಅತಿಥಿ ಉಪನ್ಯಾಸಕರ ಆತ್ಮಹತ್ಯೆ ಮಾಡಿಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಈ ಪದ್ಧತಿ ಹೋಗ್ಬೇಕಂತೇಳಿ ಮಾನ್ಯ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೋತೀನಿ. ತತ್ಕ್ಷಣ ಮಾನ್ಯ ಕಾನೂನು ಸಚಿವರು ಅವ್ರ ಜಿಲ್ಲೆಯಲ್ಲೇ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಒಂದು ನಂಬಿಕೆ ಇದೆ. ಮಾನ್ಯ ಕಾನೂನು ಸಚಿವರು ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನುವಂಥ ದೃಷ್ಟಿಕೋನದಿಂದ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರು ನಾಳಿನ ದಿವಸ ಗದಗಿಗೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಈ ಕೌನ್ಸಿಲಿಂಗ್ ನಿಲ್ಲಿಸಬೇಕು. ನಾನ್ ಕ್ವಾಲಿಫೈಡ್ ಇದ್ದರೂ ಕೂಡ ಮಾನ್ಯತೆ ಕೊಡಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಆಗ್ರಹ ಮಾಡ್ತೀನಿ. ಸರ್, ನಮ್ಗೆ 6,500 ಜನ ಅಂತ ಹೊರಗೆ ಬಿದ್ರು ಕನಿಷ್ಠ ಒಂದು 2ರಿಂದ 2.5 ಸಾವಿರ ನಾಳಿಂದ ಸ್ಟಾರ್ಟು. ದೂರ ದೂರಿಂದ ಬರ್ಬೇಕಾಗ್ತದೆ. ಕೋಲಾರ, ಬೀದರ್, ಈ ಕಡೆ ಗುಲ್ಬರ್ಗ, ಮಡಿಕೇರಿ, ಕೊಡಗು, ಶಿವಮೊಗ್ಗ, ಬಳ್ಳಾರಿ, ವಿಜಯನಗರ, ಉಡುಪಿ, ಮಂಗಳೂರು, ವಿವಿಧ ಎಲ್ಲ ರಾಜ್ಯದ ಜಿಲ್ಲೆಗಳಿಂದ ಕುಟುಂಬ ಸಮೇತ ಕೂಡಲೇ ಬರ್ಲಿಕ್ಕೆ ಹೇಳಿದ್ದೇವೆ. ನಾವು ಕೇಳ್ತಾ ಇರೋದಷ್ಟೇ, ಸರ್ಕಾರ ನಮ್ಮ ಭರವಸೆ ನೀಡಿದೆ. ಮತ್ತು ಮಾನ್ಯ ಮುಖ್ಯಮಂತ್ರಿ ವಿಶೇಷ ಏನಂತಂದ್ರೆ ಸಿದ್ದರಾಮಯ್ಯ ಸಾಹೇಬರು ಈ ಪತ್ರವನ್ನು ಕೊಟ್ಟಿದ್ದಾರೆ, ಇವ್ರಿಗೆಲ್ಲ ನ್ಯಾಯ ಒದಗಿಸಬೇಕು. ಅವ್ರು ಹೇಳಿದಾಗ ವಿರೋಧ ಪಕ್ಷದ ನಾಯಕರಿದ್ದಾಗ ಬೊಮ್ಮಾಯಿ ಸರ್ ಅವರು ಮುಖ್ಯಮಂತ್ರಿ ಇದ್ದಾಗ ಕೇವಲ 13,000 ಇತ್ತು ನಮಗೆ. ಅವ್ರು ಹೇಳಿದ ನಂತರ 32,000 ಮಾಡಿ ಈ ಮತ್ತೆ ನಾವು ಪಾದಯಾತ್ರೆ ಮಾಡಿದ ಸಂದರ್ಭದಲ್ಲಿ 40,000 ಮಾಡಿದ್ದಾರೆ. 5 ಲಕ್ಷ 2 ಗಂಟೆ ಮಾಡಿದ್ರೆ ಬರೀ ತೋರ್ಕಿಗೆ ಅಷ್ಟೇ, ಯಾವ್ದಕ್ಕೂ ಸಾಲಲ್ಲ. ಇದು ಅನುಭವ ಜಾಸ್ತಿ ಇದೆ, ಇಷ್ಟು ವರ್ಷ ಸೇವೆ ಸಲ್ಲಿಸಿ ಎಲ್ಲಿಗೆ ಹೋಗ್ಬೇಕು ಅವ್ರು? ಅದಕ್ಕೋಸ್ಕರನೇ ಈಗಾಗಲೇ ಕಾನೂನು ಸಚಿವರು ನಮ್ಮನ್ನ ಒಂದು ಟೀಮ್ ಕರ್ಕೊಂಡು ಹೋಗಿ ಪತ್ರ ಒಂದು ನೋಟ್ ಮಾಡಿದ್ದಾರೆ. ಆ ನೋಟ್ ಅನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತು, ಮೇಲ್ಮನೆ ಸಲ್ಲಿಸಬೇಕಾಗಿತ್ತು ಉನ್ನತ ಶಿಕ್ಷಣ ಇಲಾಖೆ. ಯಾಕೆ ಸಲ್ಲಿಸಲಿಲ್ಲ? ಅದು ಸಲ್ಲಿಸಿದ್ರೆ ಇವತ್ತು ಅತಿಥಿ ಉಪನ್ಯಾಸಕರು ಈಗಾಗಲೇ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಮೊನ್ನೆ ಸಭಾಪತಿಗಳು ಕೂಡ ಹೇಳಿದ್ದೇವೆ, ವಿನಂತಿ ಮಾಡ್ಕೊಂಡಿದ್ದೇವೆ, ಅವರು ಕೂಡ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಅದು ನನಗೆ ಬಹಳ ವಿಚಿತ್ರ ಅಂತಂದ್ರೆ ವಿಧಾನ ಪರಿಷತ್ತಿಂದ ಆಯ್ಕೆ ಆದಂತವ್ರು ಯಾರು ಕೂಡ ನಮ್ಮ ಬಗ್ಗೆನೇ, ಯಾರು ಕೂಡ ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ. ಬಹಳ ಖೇದಕರ ಸಂಗತಿ.